Hi friends, welcome to my YouTube channel. I hope ಎಲ್ಲರೂ ಚೆನ್ನಾಗಿದ್ದೀರ ಅಂದ್ಕೊಂಡಿದ್ದೀನಿ. ನಾನು ಚೆನ್ನಾಗಿದ್ದೀನಿ. ಇವತ್ತೊಂದು ಎಣ್ಣೆ ಬದನೆಕಾಯಿನ ಮಾಡಿ ತೋರಿಸ್ತೀನಿ ನೋಡಿ. ಬೆಳ್ಳುಳ್ಳಿ, ಈರುಳ್ಳಿ, ಟೊಮೊಟೊ, ಕಾಯಿ ನೋಡಿ. ಇವಾಗ ಟೊಮೊಟೊನ ಹಾಕ್ಕೊಳ್ತಾಯಿದ್ದೀನಿ. ಒಂದು 5-6 ಟೊಮೊಟೊ, ನಾಟಿ ಟೊಮೊಟೊ ತೊಗೊಂಡಿದ್ದೆ ನಾನು. ಇವಾಗ 1 ಇಂಚು ಶುಂಠಿ, ಸ್ವಲ್ಪ ಶುಂಠಿ ತೊಗೊಳ್ಳೋಣ. ಮತ್ತು ಒಂದು ಚಿಕ್ಕ ಪೀಸ್ ಥರ ಚಕ್ಕೆ, ಜಾಸ್ತಿ ಹಾಕ್ಬೇಡಿ, ಅದ್ರ ಘಮ ಜಾಸ್ತಿ ಇರುತ್ತೆ, ವಾಸನೆ ಚೆನ್ನಾಗಿರಲ್ಲ. ದಪ್ಪ ಈರುಳ್ಳಿನ, ಒಂದು ದಪ್ಪ ಈರುಳ್ಳಿನ ತೊಗೊಂಡಿದ್ದೀನಿ, ತುಂಬ ದಪ್ಪ ಈರುಳ್ಳಿ, ಓಕೆನಾ. ಮತ್ತು ಬೆಳ್ಳುಳ್ಳಿನ ಹಾಕ್ಕೊಳ್ತಿದ್ದೀನಿ ನಾನು. ಇದು ಒಂದು 2-3 ಗೆಡ್ಡೆ ಇರ್ಬೋದು, ಒಂದು 15 ಎಸಳು ಅಂತೀವಲ್ಲ ಆ ಥರ. ಮತ್ತು ಫ್ರೆಶ್ ಕೋಕೋನಟ್ಟು, ತೆಂಗಿನಕಾಯಿ ತುಂಬಾ ಚೆನ್ನಾಗಿರುತ್ತೆ. ನೀವು ರೊಟ್ಟಿ ಜೊತೆ ತಿನ್ಬೋದು, ಅನ್ನ ಜೊತೆ ತಿನ್ಬೋದು, ಚಪಾತಿ ಜೊತೆ ತಿನ್ಬೋದು, ತುಂಬಾ ಸೂಪರಾಗಿರುತ್ತೆ. ಒಮ್ಮೆ ಟ್ರೈ ಮಾಡಿ ನೋಡಿ. ಮತ್ತು ಸಾಂಬಾರು ಪುಡಿ ಮನೆಯಲ್ಲೇ ಮಾಡಿರೋವಂಥದ್ದು, ಮತ್ತು ರೆಡ್ ಚಿಲ್ಲಿ ಪೌಡರು, ಇದು ಕಾಶ್ಮೀರಿ ಚಿಲ್ಲಿ ಪೌಡರು ಮನೆಯಲ್ಲೇ ಮಾಡಿರೋವಂಥದ್ದು. ನಾನು ಒಂದು ಚಮಚದಷ್ಟು ಸಾಂಬಾರು ಪುಡಿನ ತೊಗೊಂಡಿದ್ದೀನಿ, 1 ಚಮಚ ಖಾರ ಪುಡಿ ತೊಗೊಂಡಿದ್ದೀನಿ. ಬೇಕಂದರೆ ನೀವು ಖಾರ ಪುಡಿನ ಹಾಕ್ಕೋಬೋದು, ಬಟ್ ನಾನು ಸ್ವಲ್ಪ ಖಾರವಾಗಿರಲಿ ಅಂತೇಳ್ಬಿಟ್ಟು ಹಾಕ್ಕೊತಿದ್ದೀನಿ. ಇವಾಗ ಬದನೆಕಾಯಿ ನೋಡಿ, ಒಂದು 1/4 kg ಬದನೆಕಾಯಿನ ಈ ಥರ ಚೆನ್ನಾಗಿ ವಾಶ್ ಮಾಡಿಕೊಂಡು 4 ಪೀಸ್ ಥರ ಅಂದರೆ ಓಪನ್ ಮಾಡ್ಕೊತಿದ್ದೀನಿ ನಾನು. ಈ ಥರ ಎಲ್ಲದನ್ನು ಓಪನ್ ಮಾಡಿಕೊಂಡು ತೊಗೊಳ್ಬೇಕಾಗತ್ತೆ. ಒಳಗಡೆ ಹುಳ ಇದೆ ಹೇಗೆ ಅಂತ ನೋಡಿಕೊಂಡು, ಓಕೆನಾ. ಈ ಥರ ಕಟ್ ಮಾಡಿ ತುಂಬಾ ಚೆನ್ನಾಗಿರುತ್ತೆ. ಒಮ್ಮೆ ಟ್ರೈ ಮಾಡಿ ನೋಡಿ, ಖಂಡಿತ ಚೆನ್ನಾಗಿ ಬರುತ್ತೆ. ಫಸ್ಟ್ ಟೈಮ್ ಮಾಡ್ತಿರೋರು ತುಂಬ ಚೆನ್ನಾಗಿ ಮಾಡ್ಬೋದು, ಓಕೆನಾ. ಈ ರೀತಿ ಒಮ್ಮೆ ಮಾಡಿ ನೋಡಿ. ಇವಾಗ ನಾನು ಎಣ್ಣೆಯಲ್ಲಿ, ಇದಕ್ಕೆ ಜಾಸ್ತಿ ಎಣ್ಣೆ ಬೇಕಾಗುತ್ತೆ, ಒಂದು 100 ಗ್ರಾಮ್ ಎಣ್ಣೆ ಇರ್ಬೋದು ಮೇ ಬಿ. ಇವಾಗ ಇದನ್ನು ಎಣ್ಣೆಯಲ್ಲೇ ಚೆನ್ನಾಗಿ ಫ್ರೈ ಮಾಡಿಕೊಂಡ್ರೆ ಇದು ಕಹಿ ಅಂಶ ಒಂದು ಸ್ವಲ್ಪನೂ ಇರೋಲ್ಲ, ತುಂಬ ಸಾಫ್ಟಾಗಿ ಆಗುತ್ತೆ, ತುಂಬ ಟೇಸ್ಟಿಯಾಗುತ್ತೆ. ಓಕೆ, ಇದ್ರ ಕಲರ್ ಚೇಂಜ್ ಆಗೋವರೆಗೂ ಸ್ವಲ್ಪ ನಾವು ಎಣ್ಣೆಯಲ್ಲೇ ಫ್ರೈ ಮಾಡ್ಕೋಬೇಕಾಗುತ್ತೆ. ಇದು ಎಣ್ಣೆ ಎಲ್ಲ ಕುಡ್ಕೊಳ್ಳಲ್ಲ ಏನಿಲ್ಲ ಫ್ರೆಂಡ್ಸ್, ತುಂಬಾ ಚೆನ್ನಾಗಿರುತ್ತೆ ನೋಡಿ. ಈ ಥರ ಕಲರೆಲ್ಲ ಚೇಂಜ್ ಆಗಬೇಕು, ಆ ಥರ ನಾವು ಎಣ್ಣೆಯಲ್ಲೇ ಚೆನ್ನಾಗಿ ನಾವು ಬೇಯಿಸ್ಕೋಬೇಕಾಗುತ್ತೆ ಫಸ್ಟು. ಬಟ್ ತುಂಬಾ ಚೆನ್ನಾಗಿರುತ್ತೆ, ಮಕ್ಕಳುಗಳು ಸಹ ಇಷ್ಟಪಟ್ಟು ತಿಂತಾರೆ, ಅಷ್ಟು ಚೆನ್ನಾಗಿರುತ್ತೆ, ಓಕೆನಾ. ಈ ಥರ ಈಗ ನಾನು ರುಬ್ಬಿಟ್ಟಿರುವಂಥ ಮಸಾಲೆನ ಇದ್ರೊಳಗಡೆ ಹಾಕ್ಕೊಳ್ತಿದ್ದೀನಿ ನಾನಿವಾಗ. ಓಕೆ, ಹಾಕ್ಬಿಟ್ಟು ಚೆನ್ನಾಗಿ ಮಿಕ್ಸನ್ನ ಮಾಡಿ ನಾವು ಕುದಿಯೋದಕ್ಕೆ ಅದು ಎಣ್ಣೆ ಅಂಶ ಕಾಣಬೇಕು, ಆ ಥರ ನಾವು ಕುದಿಸ್ಬೇಕಾಗತ್ತೆ. ಹಸಿ ಅಂಶ ಎಲ್ಲ ಹೋಗಿ ಎಣ್ಣೆ ಬಿಟ್ಕೊಳ್ಳುತ್ತೆ. ಆಗ ಎಣ್ಣೆ ಬದನೆಕಾಯಿ ರೆಡಿ ಫ್ರೆಂಡ್ಸ್. ಓಕೆ, ಈ ವಿಡಿಯೋನ ಖಂಡಿತ ಯಾರಾದರೂ ನೋಡ್ತಾಯಿದ್ರೆ ಸ್ಕಿಪ್ ಮಾಡಿದ್ರೆ ನೋಡಿ. Thank you so much.